Hi friends, welcome to Lakshmi Shayanna vlog. So ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮಾಡೋದನ್ನ ಮರಿಬೇಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಇವತ್ತು ಮಂಗಳವಾರ ನೈಟು ಬುಧವಾರದ್ದು ವ್ಲಾಗ್ ಆಗಿರುತ್ತೆ. ಸೊ ಮನೆಗೆ ನಮ್ಮ ಮನೆಯವರು ಗಾಂಧಿ ಬಜಾರಿಂದ ಈ ಥರ ತುಪ್ಪದ ಬತ್ತಿ ಎಲ್ಲ ತಂದಿದ್ದರು, ಕಾಟನ್ದು. ಸೊ ಇದು ಕಾಟನ್, ಪ್ಯೂರ್ ಕಾಟನ್ದಂತೆ, ತುಂಬ ಚೆನ್ನಾಗಿದೆ ಮಾತ್ರ. ತುಪ್ಪದ ಬತ್ತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಥರ ಪ್ಲೇಟು ಡೆಕೋರೇಟಿವ್ ಐಟಮ್ಸ್ ಬೇಕಿತ್ತು ಸೊ ಆರ್ಡರ್ಗೆ, ಹಾಗಾಗಿ ಈ ಥರ ತೊಗೊಂಡು ಬಂದಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ನನಗಂತೂ ತುಂಬ ಇಷ್ಟ ಆಯಿತು ಪ್ಲೇಟ್ಸು. ಸೊ ಮನೆಗೆ ತಂದಿದ್ದಾರೆ ಅಂದ್ಕೊಂಡೆ, ಇಲ್ಲ, ಬಟ್ ಆರ್ಡ್ರಿಗೆ ತಂದಿರೋದವರು. ಸೊ ಹಾಗಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಏನಾದರೂ ಒಂದು ವರಲಕ್ಷ್ಮಿ ಪೂಜೆ ಆಗಿರ್ಬೋದು, ಅಥವಾ ನಮ್ಮನೇಲಿ ವರಲಕ್ಷ್ಮಿ ಮತ್ತು ಗೋಕುಲಾಷ್ಟಮಿ ಎಲ್ಲ ಮಾಡ್ತೀವಲ್ಲ, ಆಗ ಮುಂದೆ ಇಡೋದಕ್ಕೆ ಪ್ಲೇಟ್ಸು ತುಂಬ ಚೆನ್ನಾಗಿ ಕಾಣುತ್ತೆ. ಏನೋ ಒಂಥರ ಲುಕ್ಕಾಗಿ ಚೆನ್ನಾಗಿ ಕಾಣ್ತಿತ್ತು ಈ ಪ್ಲೇಟ್ಸ್ ಎಲ್ಲ. ಆ್ಯಂಡ್ ನೈಟ್ ಊಟ ಎಲ್ಲ ಮುಗೀತು. ಊಟ ಎಲ್ಲ ಆದಮೇಲೆ ನಾನು ನೈಟೇ ಎಲ್ಲ ಕ್ಲೀನ್ ಮಾಡ್ಕೊತೀನಿ, ಬೆಳಗ್ಗೆ ಈ ಥರ ಇಟ್ಕೊಳ್ಳೋದಿಲ್ಲ. ಸೊ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬಿಟ್ಟಿರ್ತೀನಿ. ರಾತ್ರಿ ಹೊತ್ತು ನಾವು ಈ ರೀತಿ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತಲೇ ಹೇಳ್ತಾರೆ. ನಮ್ಮ ಮನೇಲಿ ಹೀಗೇ, ನಮ್ಮ ಮನೆಯವ್ರಿಗೆ ಈ ಥರ ಇರೋದೇ ಇಷ್ಟ. ಹಾಗಾಗಿ ಬುಧವಾರ ಹಾಗೆ ಬೆಳಗ್ಗೆ ಎದ್ದು ತೇಜುನ ಸ್ಕೂಲ್ ಕಳ್ಸೋಕ್ಕೂ ಮುಂಚೆ ಮಾರ್ನಿಂಗ್ ಬೇಗನೆ ಎದ್ದಿದ್ವಿ. ಸೊ ಅಮಾವಾಸ್ಯೆ ಅಂತ ಹೇಳಿ ಹಾಗೆ ಮನೆಯೆಲ್ಲ ನೀಟಾಗೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡು ತೇಜು ಸ್ನಾನಕ್ಕೆ ಹೋಗಿದ್ದ. ಸೊ ಅವ್ನು ಬರೋ ಅಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡಬೇಕಿತ್ತಲ್ಲ ಮನೆ, ಹಾಗಾಗಿ ಮನೆಯೆಲ್ಲ ಒರೆಸ್ಕೊಂಡ್ವಿ. ನಾನು ಯಾವಾಗಲೂ ಬಿಸಿನೀರಲ್ಲಿ ಮನೆ ಒರೆಸೋದು, ಯಾಕಂದರೆ ನಮ್ಮ ಮನೆ ತುಂಬ ಥಂಡಿ, ಕೋಲ್ಡ್ ಅಂದರೆ ಹೆವಿ ಕೋಲ್ಡ್ ಇದೆ. ಸೊ ಹಾಗಾಗಿ ನಾನು ಬಿಸಿನೀರಲ್ಲೇ ಮನೆ ಒರೆಸ್ತೀನಿ. ಹಾಗೆ ಮನೆಯೆಲ್ಲ ಒರೆಸಿ ಈಚೆ ಎಲ್ಲ ಕ್ಲೀನ್ ಆಯಿತು. ಸೊ ಈಚೆನೂ ಎಲ್ಲ ಒರೆಸಿ ರಂಗೋಲಿ ಎಲ್ಲ ಹಾಕ್ಕೊಂಡೆ, ಹಾಗೆ ಎಲ್ಲ ಆಯಿತು. ಸೊ ಎಲ್ಲ ಫ್ರೆಶ್ ಅಪ್ ಎಲ್ಲ ಆದಮೇಲೆ ದೇವ್ರ ನೈವೇದ್ಯಕ್ಕೆ ಸಜ್ಜಿಗೆ ಮಾಡ್ಕೊಂಡಿದ್ದೆ. ಬಟ್ ಅದು ವ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ದೇವ್ರ ಪೂಜೆ ಮಾಡಬೇಕಿತ್ತಲ್ಲ, ಹಾಗಾಗಿ. ಸೊ ಅಷ್ಟರಲ್ಲಿ ನಾನು ಅದೆಲ್ಲ ಪೂಜೆ ಎಲ್ಲ ಆದಮೇಲೆ ಸೊ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ನಾನು ಉಪ್ಪಿಟ್ಟು ಮಾಡೋ ಪ್ರೊಸೀಜರ್ ಇದೇ ಥರನೇ ಇರುತ್ತೆ. ಸೊ ಮೊದಲು ಕಡಲೆಬೇಳೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಆಮೇಲೆ ರವೆ ಹಾಕಿ ಹುರಿದು ನೀಟಾಗಿ ಎಲ್ಲ ಚೆನ್ನಾಗಿ ಹುರಿದು ಸಪ್ರೇಟಾಗಿ ಎತ್ತಿಟ್ಕೊತೀನಿ. ಆಮೇಲೆ ನಾನು ಮಾಮೂಲಿ ಉಪ್ಪಿಟ್ಟು ಮಾಡೋದು. ನಾನು ಈ ರೀತಿ ಉಪ್ಪಿಟ್ಟು ಮಾಡೋದು. ಸೊ ನೀವು ಯಾವ ರೀತಿ ಉಪ್ಪಿಟ್ಟು ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಉಪ್ಪಿಟ್ಟು ರೆಡಿ ಆಗಿದೆ. ಅವನ ಬಾಕ್ಸ್ಗೂ ಸಹ ಲಂಚ್ ಬಾಕ್ಸು ಪ್ರಿಪೇರ್ ಆಯಿತು. ನೆಕ್ಸ್ಟು ಎಲ್ಲ ಪೂಜೆ ಎಲ್ಲ ಆದಮೇಲೆ ನನ್ನ ಮಗ ದೇವ್ರಿಗೆ ಪೂಜೆ ಮಾಡೋದಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತ ಇದ್ದಾನೆ. ನೋಡಿ ಯಾವ ರೀತಿ ಕ್ಲೀನ್ ಆಯಿತು ಅಂತ. ಸೊ ಅವನು ಪೂಜೆ ಮಾಡೋಕ್ಕೆ ರೆಡಿ ಆದ.
ಇದಾಗಿತ್ತು ನಮ್ಮ ಮಂಗಳವಾರ ಮತ್ತು ಬುಧವಾರದ ವ್ಲಾಗು. ಸೊ ಯಾವ ರೀತಿ ಪೂಜೆ ಆಗಿದೆ ಅಂತ ನೋಡಿ. ಸೊ ಅಮಾವಾಸ್ಯೆ ಹುಣ್ಣಿಮೆಗೆ ಅಥವಾ ಮಂಗಳವಾರ, ಶುಕ್ರವಾರ, ಶನಿವಾರ ಪ್ರತಿ ನಾವು ವಾರದ ದಿನ ಆಗಿರ್ಬೋದು, ಏನೇ ಆಗಿದ್ರೂ ಸಹ ಧೂಪ ದೀಪ ಜಾಸ್ತಿ ಹಾಕ್ತೀವಿ ನಾವು. ಅದು ಹಾಕಿದ್ರೇ ತುಂಬ ಒಳ್ಳೆಯದು, ಪಾಸಿಟಿವ್ ಎನರ್ಜಿ ತುಂಬಾ ಇರುತ್ತೆ. ಬೆಳಗ್ಗೆಯಿಂದ ನಾನು ಏನೂ ಕುಡಿರಲಿಲ್ಲ, ತಿಂದೂ ಇರಲಿಲ್ಲ. ತೇಜುನ ಫಸ್ಟು ಸ್ಕೂಲ್ಗೆಲ್ಲ ಬಿಟ್ಟಾದಮೇಲೆ ಈಗ ನೋಡಿ ಬಿಸಿನೀರು ಕುಡಿತಾ ಇದ್ದೀನಿ. ಸೊ ಹಾಗೆ ನಮ್ಮ ಮನೆಯವರು ಬಂದರು, ಹಾಗೆ ಕಾಫಿ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ನಾನು ಕುಡ್ದಿರ್ಲಿಲ್ವಲ್ಲ, ಹಾಗೆ ಕಾಫಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಾನು ಕಾಫಿ ಮಾಡ್ಕೊಳ್ಳೋದು ಈ ರೀತಿ. ಹಾಲು ಸಕ್ಕರೆನ ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಡಿಕಾಕ್ಷನ್ ಹಾಕ್ಕೊಂಡು ಸೊ ಮಿಕ್ಸ್ ಮಾಡಿಕೊಂಡು ಹಾಗೆ ಕುಡಿತೀವಿ. ಸೊ ನಮ್ಮನೇಲಿ ಫಿಲ್ಟ್ರ್ ಕಾಫಿನ ನಾವು ಈ ರೀತಿಯೇ ಮಾಡ್ಕೊಳ್ಳೋದು. ತುಂಬ ಘಮ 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 ಅಂತ ಇರುತ್ತೆ. ಸೊ ಆ ಸ್ಮೆಲ್ಗೆ ಕಾಫಿ ಕುಡ್ದಂಗೆ ಆಗೋಗ್ಬಿಟ್ಟಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದು ನನ್ನ 6 ಗಂಟೆಯಿಂದ 10 ಗಂಟೆವರೆಗೂ ನನ್ನ ವ್ಲಾಗ್ ಆಗಿರುತ್ತೆ. ನಾನು ತಿಂಡಿ ತಿನ್ನೋಷ್ಟರಲ್ಲೇ 10-11 ಗಂಟೆ ಆಗೋಗಿರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಉಪ್ಪಿಟ್ಟು ಸಜ್ಜಿಗೆ ಮಾಡಿದ್ದೆ ಇವತ್ತು. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮಾಡಿ. ಬೆಲ್ಲೈಕನ್ ಮಾಡಿರೋದ್ರಿಂದ ಫಸ್ಟು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.